ಈ ಥರ 8 ದಿವಸಗಳ ಕಾಲ ಅಂತ ಪ್ಲ್ಯಾನ್ ಮಾಡಿ ಸುಮಾರು 251 ದಿವಸಗಳ ಕಾಲ ಅನ್ಎಕ್ಸ್ಪೆಕ್ಟೆಡ್ ಆಗಿ ಡಿಲೇ. ಬೋನೆಲ್ಲ ಏನಾಗುತ್ತೆ ಅಂದರೆ ಬೋನ್ ಮಾಸ್ ಎಲ್ಲ ಕಮ್ಮಿ ಆಗಿರುತ್ತೆ, ಮಸಲ್ ಮಾಸ್ ಕಮ್ಮಿ ಇರುತ್ತೆ, ಒಡೆದು ಹೋಗ್ಬಿಡ್ಬೋದು, ಫ್ರ್ಯಾಕ್ಚರು ಆಗ್ಬೋದು. ಅದಕ್ಕೋಸ್ಕರ ಏನು ಮಾಡ್ತಾರೆ, ಭಾಳ ಹುಷಾರಾಗಿ ಅವ್ರನ್ನ ಇಳಿಸ್ಕೊತಾರೆ. ಕೆಳಗಡೆ ಬಂದಾಗ ಏನಾಗುತ್ತೆ, ಹಾರ್ಟ್ ಮತ್ತೆ ಯಥಾಸ್ಥಿತಿಗೆ ಪಂಪ್ ಮಾಡಬೇಕು, ಅಗೇನ್ಸ್ಟ್ ಗ್ರಾವಿಟಿ ಪಂಪ್ ಮಾಡಬೇಕು. ಬ್ಲಡ್ ಪ್ರೆಷರ್ ತುಂಬ ವೇರಿಯೇಷನ್ ಆಗಿಬಿಡುತ್ತೆ ಅವ್ರಿಗೆ. ಸೊ ಹಾರ್ಟ್ ಪ್ರಾಬ್ಲಮ್ ಆಗೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. But all of a sudden gravity ಬಂದ ತಕ್ಷಣ ಫ್ಲೂಯಿಡ್ ಮತ್ತೆ ಕೆಳಗಡೆ ಹೋಗೋಕೆ ಶುರು ಆಗುತ್ತೆ. ಆವಾಗ ಏನಾಗುತ್ತೆ ಅಂದರೆ ವಿಷನ್ ಹೋಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಕ್ಯಾನ್ಸರಸ್ ಇದೆಲ್ಲ ಈ ಜೀನ್ಸ್ ಎಲ್ಲ ಇರ್ತದೆ. ಮೈಕ್ರೋ ಗ್ರಾವಿಟಿಲಿ ಅದು ಎಕ್ಸ್ಪೋಸ್ ಆದರೂ ಆಗ್ಬಿಟ್ಟಿರುತ್ತೆ. ಆಸ್ಟ್ರೋನಾಟ್ ಅನ್ನೋದೇ ಒಂದು ದೊಡ್ಡ ಚಾಲೆಂಜ್. ಸೊ ಆ ಮೈಕ್ರೋ ಗ್ರಾವಿಟಿ ಲೆವೆಲಿಂದ ಬಂದು ಗ್ರಾವಿಟಿ ಲೆವೆಲ್ಗೆ ಎಕ್ಸ್ಪೋಸ್ ಆಗಿದ ತಕ್ಷಣವೇ ಚಾಲೆಂಜ್ ಸ್ಟಾರ್ಟ್ ಆಗುತ್ತೆ.
ನಮಸ್ಕಾರ, ವಿಜಯ ಕರ್ನಾಟಕ ವೆಬ್ ವೀಕ್ಷಕರಿಗೆ ಸ್ವಾಗತ. ವೀಕ್ಷಕರೇ, ತಮಗೆಲ್ಲ ಗೊತ್ತಿರುವಂತೆ ಕಳೆದ 10 ತಿಂಗಳಿಂದ ಬಾಹ್ಯಾಕಾಶದಲ್ಲಿ ತಾಂತ್ರಿಕ ಕಾರಣಗಳಿಂದಾಗಿ ಸಿಲುಕೊಂಡಿದ್ದಂಥ ಭಾರತೀಯ ಮೂಲದ ಅಮೆರಿಕನ್ ಗಗನಯಾತ್ರಿ ಸುನೀತಾ ವಿಲಿಯಮ್ಸ್ ಮತ್ತು ನಾಸಾದ ಮತ್ತೋರ್ವ ಗಗನಯಾತ್ರಿ ಆದಂಥ ಬುಚ್ ವಿಲ್ಮೋರ್ ಭೂಮಿಗೆ ಸುರಕ್ಷಿತವಾಗಿ ಮರಳುತ್ತಿದ್ದಾರೆ. ಈ ಕುರಿತು ಈಗಾಗಲೇ ಜಾಗತಿಕ ಮಟ್ಟದಲ್ಲಿ ಚರ್ಚೆಗಳು ಶುರುವಾಗಿದ್ದು, ಸುನೀತಾ ವಿಲಿಯಮ್ಸ್ ಏಕೆ 10 ತಿಂಗಳುಗಳ ಕಾಲ ಬಾಹ್ಯಾಕಾಶದಲ್ಲಿ ಸಿಲುಕಿದ್ರು, ಯಾವ್ಯಾವ ತಾಂತ್ರಿಕ ತೊಂದರೆಗಳು ಕಂಡು ಬಂದಿತ್ತು ಹಾಗೂ ಅವರನ್ನ ಯಾವ ರೀತಿಯಾಗಿ ಭೂಮಿಗೆ ಕರೆತರಲಾಗುತ್ತೆ, ಜೊತೆಗೆ ಅವರು ಭೂಮಿಗೆ ಮರಳಿದ ಮೇಲೆ ಏನೆಲ್ಲ ಪ್ರಕ್ರಿಯೆಗಳು ನಡೆಯಲಿವೆ ಎಂಬುದರ ಕುರಿತು ಜಾಗತಿಕವಾಗಿ ಚರ್ಚೆ ಆಗ್ತಿದೆ. ಈ ಕುರಿತು ನಮ್ಮೊಂದಿಗೆ ಮಾತನಾಡಲು ನಾಡಿನ ಖ್ಯಾತ ಬಾಹ್ಯಾಕಾಶ ಬರಹಗಾರರಾದಂಥ ಗಿರೀಶ್ ಲಿಂಗಣ್ಣ ಅವರು ನಮ್ಮೊಂದಿಗಿದ್ದಾರೆ. ಕಾರ್ಯಕ್ರಮಕ್ಕೆ ಅವರನ್ನ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಇದು ಈ ಯಾವುದೋ ಒಂದು ಮಗು ಈ ಬೋರ್ವೆಲಲ್ಲಿ ಸಿಕ್ಕಾಕೊಂಡಾಗ ಕಾರ್ಯಾಚರಣೆ ನಡೆಯುತ್ತೆ. ಆ ಮಗು ಸುರಕ್ಷಿತವಾಗಿ ಹೊರಗೆ ಬಂದ ಮೇಲೆ ಯಾವ ರೀತಿ ಸಂಭ್ರಮಾಚರಣೆ ನಡೆಯುತ್ತೋ, ಎಲ್ಲರೂ ಯಾವ ರೀತಿ ತಮ್ಮ ಸಂತಸವನ್ನು ಹಂಚಿಕೊಳ್ತಾರೋ ಆ ರೀತಿ ಸುನೀತಾ ವಿಲಿಯಮ್ಸ್ ಭೂಮಿಗೆ ಮರಳುತ್ತಿದ್ದಾರೆ ಅನ್ನೋ ಸಂಗತಿಯನ್ನ ಇಡೀ ಜಗತ್ತು ಸಂಭ್ರಮಿಸ್ತಾ ಇದೆ. ಈ ಬಗ್ಗೆ ತಮ್ಮ ಅನಿಸಿಕೆಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಸರ್, ಈಗ ಭಾರತೀಯ ಮೂಲದ ಅಮೆರಿಕನ್ ಗಗನಯಾತ್ರಿ ಸುನೀತಾ ವಿಲಿಯಮ್ಸ್ ಮತ್ತು ನಾಸಾದ ಬುಚ್ ವಿಲ್ಮೋರ್ ಸುಮಾರು 10 ತಿಂಗಳ ನಂತರ ಭೂಮಿಗೆ ಮರಳುತ್ತಿದ್ದಾರೆ. ಸುರಕ್ಷಿತವಾಗಿ ಭೂಮಿಗೆ ಕರ್ಕೊಂಬರುವಂಥ ಕಾರ್ಯಾಚರಣೆಯನ್ನು ಆರಂಭಿಸಲಾಗಿದೆ. ಈ ಬಗ್ಗೆ ತಾವೇನು ಹೇಳ್ತೀರಿ ಸರ್?
ಇದು ಒಂದು ಸಂತಸದ ವಿಷಯ. ಮತ್ತು ಎಲ್ಲ ಸ್ಪೇಸ್ ಏಜೆನ್ಸೀಸ್ಗೆ, ಅಂದರೆ ಈಸಾ ಇರ್ಬೋದು, European Space Agency, NASA, JAXA, ISRO, ಇದೆಲ್ಲ ಒಂದು ಪಾಠ ಆಗಿದೆ. ಅಂದರೆ ಈ ಥರ 8 ದಿವಸಗಳ ಕಾಲ ಅಂತ ಪ್ಲ್ಯಾನ್ ಮಾಡಿ ಸುಮಾರು 251 ದಿವಸಗಳ ಕಾಲ ಅನ್ಎಕ್ಸ್ಪೆಕ್ಟೆಡ್ ಆಗಿ ಡಿಲೇ, ಅವ್ರಿಗೆ ಯಾವಾಗ ಬರ್ತೀನಿ ಅನ್ನೋದೇ ಗೊತ್ತಿರಲಿಲ್ಲ. ಆ ಥರ ಡಿಲೇ ಆದಾಗ ಅವ್ರು ಯಾವ್ಯಾವ ಥರ ಅನುಭವಿಸಿರ್ತಾರೆ, ಅವ್ರ ಬಾಡಿ ಮೇಲೆ ಆಗುವಂಥ ಪರಿಣಾಮ, ಅಂದರೆ ಬಾಡಿ ಮೇಲೆ ಆಗುವಂಥ ಪರಿಣಾಮ ಅಂದರೆ ಅವ್ರ ಮಾನಸಿಕ ಸ್ಥಿತಿ. ಅವ್ರು ಹೋಗಿದ್ದೇ 8 ದಿವಸಗಳ ಕಾಲ, ಆಮೇಲೆ 251 ದಿವಸಗಳ ಕಾಲ ಎಕ್ಸ್ಟೆಂಡ್ ಆಗುತ್ತೆ. ಅದು ಟೈಮೇ ಗೊತ್ತಿರಲ್ಲ, ಅವ್ರು ಯಾವಾಗ ವಾಪಸ್ ಬರ್ತಾರೆ ಅನ್ನೋದೇ ಗೊತ್ತಿರಲ್ಲ. ಸೊ ಅವ್ರಿಗಾಗಿರುವಂಥ ಒಂದು ಸೈಕಲಾಜಿಕಲ್ ಎಫೆಕ್ಟು, ಅವ್ರು ಅದನ್ನು ಹೆಂಗೆ ಹೋರಾಟ ಮಾಡಿ ಖುಷಿ ಖುಷಿಯಾಗಿ ಇವತ್ತು ನಕ್ಕೊಂಡಿದ್ದಾರೆ. ನೀವು ಕೆಲವು ವಿಡಿಯೋಸಲ್ಲಿ ನೋಡಿದ್ರೆ ನಕ್ಕೊಂಡು ಅವ್ರನ್ನ welcome ಮಾಡ್ತಾರೆ. ಮತ್ತು ಆ ಒಂದು ಸ್ಟ್ರೆಂತ್ ಇದೆಯಲ್ಲ, ಕಾನ್ಫಿಡೆನ್ಸು ಒಂದು ಲೇಡಿಗೆ, ಅದು ಭಾರತದ ಮೂಲದವ್ರಿಗೆ, ಅದೆಲ್ಲ ನೋಡಿದ್ರೆ ಒಂದು ಅತಿ ಸಂತೋಷದ ವಿಷಯ. ಸೊ ಈ ಒಂದು ಒಂದು ಒಳ್ಳೆ ಪಾಠನೂ ಆಗುತ್ತೆ ಬೇರೆ ಏಜೆನ್ಸೀಸ್ಗಳಿಗೆ. ಅಂದರೆ ಯಾವ ಥರ ನಾವು ಪ್ರಿಪೇರ್ ಆಗಬೇಕು ಈ ಥರ ಅನ್ಎಕ್ಸ್ಪೆಕ್ಟೆಡ್ ಡಿಲೇಸ್ ಆದಾಗ. ಸೊ ಈವನ್ ನಮ್ಮ ಇಸ್ರೋದವರು ಮುಂದೆ ಬರುವಂಥ ಈಗ ಗಗನಯಾನ, ನಾವು ಅದೊಂದು 3 ದಿವಸಗಳ ಕಾಲ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಆವಾಗ ಈ ಥರ ಏನಾರು ಎಕ್ಸ್ಟೆಂಡ್ ಆದರೆ ಯಾವ ಥರ ಪ್ರಿಕಾಷನ್ಸ್ ತೊಗೋಬೇಕು ಅನ್ನೋದೆಲ್ಲ ಒಂದು ದೊಡ್ಡ ಪಾಠ ಆಗುತ್ತೆ ಇದು ಮುಂದೆ ಬರುವಂಥ ಸ್ಪೇಸ್ ಮಿಷಿನ್ಸ್ಗೆಲ್ಲ.
ಸರ್, ಎಲ್ಲಕ್ಕಿಂತ ಮುಖ್ಯವಾಗಿ ಸುನೀತಾ ವಿಲಿಯಮ್ಸ್ ಭೂಮಿಗೆ ಮರಳಿದ ಮೇಲೆ ಯಾವ ರೀತಿಯಾಗಿ ಪ್ರಕ್ರಿಯೆಗಳು ನಡೆಯುತ್ತವೆ ಹಾಗೂ ಅವರ ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಬಗ್ಗೆ ಯಾವ ರೀತಿಯಾದಂಥ ಕಾಳಜಿಗಳನ್ನು ವಹಿಸಲಾಗುತ್ತದೆ?
ಸುನೀತಾ ವಿಲಿಯಮ್ಸ್ ಅವರು ಭಾರತದ ಕಾಲಮಾನ ಪ್ರಕಾರ ಬುಧವಾರ ಬೆಳಿಗ್ಗೆ ಅಂದಾಜು 3:30ರಿಂದ 4:30 ಅಷ್ಟರಲ್ಲಿ ನಿಗದಿತ ಸ್ಥಳದಲ್ಲಿ ಆ ಸ್ಪೇಸ್ ಕ್ರೂ ಬಂದು ಸ್ಪ್ಲ್ಯಾಶ್ ಆಗುತ್ತೆ. ಅಂದರೆ ಒಂದು ಅಟ್ಲಾಂಟಿಕ್ ಓಷನಲ್ಲಿ ಬೀಳುತ್ತೆ. ಅದು ಬಿದ್ದಿದ ತಕ್ಷಣ ಏನು ಮಾಡ್ತಾರೆ, ಅಲ್ಲಿ ನೇವಿಯವರು ಇರ್ತಾರೆ, ಅಮೇರಿಕನ್ ನೇವಿಯವರು, ಡೈವರ್ಸ್ ಇರ್ತಾರೆ. ಅವ್ರು ಏನು ಮಾಡ್ತಾರೆ, ತಕ್ಷಣ ಡೈವ್ ಮಾಡಿ ಆ ಸ್ಪೇಸ್ ಕ್ರೂನ ಕರೆಕ್ಟ್ ಇದರಲ್ಲಿ ನಿಲ್ಲಿಸಿ, ಆಮೇಲೆ ಒಂದು ಕ್ರೇನ್ ಮೂಲಕ ಅವ್ರದ್ದೊಂದು ಶಿಪ್ ಇರುತ್ತೆ, ರಿಕವರಿ ಶಿಪ್ ಅಂತಾರೆ, ಅದರೊಳಗೆ ಟ್ರಾನ್ಸ್ಪೋರ್ಟ್ ಮಾಡ್ತಾರೆ. ಆ ರಿಕವರಿ ಶಿಪ್ಪಿಗೆ ಟ್ರಾನ್ಸ್ಪೋರ್ಟ್ ಮಾಡಿದ ತಕ್ಷಣ ಏನು ಮಾಡ್ತಾರೆ, ಆ ಡೋರ್ ಓಪನ್ ಮಾಡ್ತಾರೆ. ಆ ರಿಕವರಿ ಇದ್ರದ್ದು ಸ್ಪೇಸ್ ಕ್ರಾಫ್ಟ್ ಇಲ್ಲ ಸ್ಪೇಸ್ ಶಟಲ್ ಅಂತೀರ, ಅದಕ್ಕೆ ಹ್ಯಾಚ್ ಅಂತಾರೆ. ಹ್ಯಾಚ್ ಅಂದರೆ ಅದೊಂದು ಡೋರು. ಅಂದರೆ ಹ್ಯಾಚ್ ಅಂತ ಯಾಕೆ ಕರೀತಾರೆ ಅಂದರೆ ಒಳಗಡೆ ಪ್ರೆಷರೈಸ್ಡ್ ಎನ್ವಿರಾನ್ಮೆಂಟ್ ಇಡೋಕ್ಕೆ it's A sealed proof ಇರುತ್ತೆ, ಅದಕ್ಕೆ ಹ್ಯಾಚ್ ಅಂತ ಕರೀತಾರೆ. ಸೊ ಅದನ್ನು ಓಪನ್ ಮಾಡ್ತಾರೆ. ಅದನ್ನು ಓಪನ್ ಮಾಡಿ ಅವ್ರನ್ನ ಫಿಸಿಕಲಿ ಎತ್ತಿ ಕೆಳಗಡೆ ಇಳಿಸ್ತಾರೆ ರಿಕವರಿ ಶಿಪ್ಪಲ್ಲಿ. ಯಾಕಂದರೆ ಅವರು ಬೋನ್ಸ್ ಎಲ್ಲ ತುಂಬ ಡೆನ್ಸಿಟಿ ಹೊಟ್ಟೋಗಿರುತ್ತೆ. 6 ತಿಂಗಳುಗಳ ಕಾಲ ಅವರು ಇರೋದ್ರಿಂದ ಬೋನೆಲ್ಲ ಏನಾಗುತ್ತೆ ಅಂದರೆ ಬೋನ್ ಮಾಸ್ ಎಲ್ಲ ಕಮ್ಮಿ ಆಗಿರುತ್ತೆ, ಮಸಲ್ ಮಾಸ್ ಕಮ್ಮಿ ಇರುತ್ತೆ, ಮತ್ತು ಅವರು ಮೈಕ್ರೋಗ್ರಾವಿಟಿಲಿ ಇರ್ತಾರೆ. ಸೊ ಆ ಓಡಾಡೋ ಶಕ್ತಿನೂ ಅವ್ರಿಗಿರಲ್ಲ, ಯಾಕಂದರೆ ಅಲ್ಲಿ ಎಲ್ಲೂ ಓಡಾಡಿರಲ್ಲ.
ಅಫ್ಕೋರ್ಸ್ ಎಕ್ಸಸೈಸ್ಗಳು ಮಾಡಿರ್ತಾರೆ, ಬಟ್ ಅಗೇನ್ಸ್ಟ್ ಗ್ರಾವಿಟಿ, ಭೂಮಿಯ ಗ್ರಾವಿಟಿ ಅಗೇನ್ಸ್ಟ್ ಅವರು ಓಡಾಡೋದೇ ಇಲ್ಲ. ಅವಾಗ ಏನಾಗುತ್ತೆ, ಈ ಬೋನ್ ಡೆನ್ಸಿಟಿ ಮತ್ತು ಈ ಮಸಲ್ ಮಾಸು ಎಲ್ಲ ತಿನ್ನಾಗ್ಬಿಟ್ಟಿರುತ್ತೆ. ಅವ್ರ ಮುಖ ಸಹಿತ ನೋಡ್ಬೋದು, ಭಾಳ ತಿನ್ನಾಗಿರುತ್ತೆ. ಬೋನ್ ಡೆನ್ಸಿಟಿ ಅಂದರೆ ಅದರಲ್ಲಿರುವ ಕ್ಯಾಲ್ಶಿಯಂ ಎಲ್ಲ ಒಟ್ಟೋಗಿರುತ್ತೆ. Because ಎಕ್ಸಸೈಸೇ ಇರಲ್ಲ, ಅವ್ರು ಓಡಾಡೋದೇ ಇಲ್ಲ ಅಗೇನ್ಸ್ಟ್ ಗ್ರಾವಿಟಿ, ಅವ್ರು ಅಷ್ಟು ಆ ಫೋರ್ಸೇ ಹಾಕಿರಲ್ಲ. ಸೊ ಅವ್ರಿಗೆ ಇಳ್ದಿದ ತಕ್ಷಣ ನಮ್ಮ ಗ್ರಾವಿಟಿಲಿ ಓಡಾಡೋಕ್ಕೆ ಶಕ್ತಿ ಇರಲ್ಲ. ಸೊ ಆಮೇಲೆ ಬೋನ್ಸ್ ಡೆನ್ಸಿಟಿ ಲಾಸ್ ಆಗಿರೋದ್ರಿಂದ ಏನಾಗುತ್ತೆ ಅಂದರೆ ಬ್ರಿಟಲ್ ಆಗ್ಬಿಟ್ಟಿರುತ್ತೆ. ಬ್ರಿಟಲ್ ಅಂದರೆ ಒಂಥರ ಗ್ಲಾಸ್ ಥರ ಆಗ್ಬಿಟ್ಟಿರುತ್ತೆ, ಒಡೆದು ಹೋಗ್ಬಿಡ್ಬೋದು, ಫ್ರ್ಯಾಕ್ಚರು ಆಗ್ಬೋದು. ಅದಕ್ಕೋಸ್ಕರ ಏನು ಮಾಡ್ತಾರೆ, ಭಾಳ ಹುಷಾರಾಗಿ ಅವ್ರನ್ನ ಇಳಿಸ್ಕೋತಾರೆ. ಇಳಿಸ್ಕೊಂಡು ಎಲ್ಲರನ್ನು 4 ಜನ ಬರ್ತಾ ಇದ್ದಾರಲ್ಲ ಅವ್ರನ್ನ ಇಳಿಸ್ಕೊಂಡು ಆಮೇಲೆ ಏನು ಮಾಡ್ತಾರೆ, ಎಲ್ಲ ವೈಟಲ್ಸ್ ಚೆಕ್ ಮಾಡ್ತಾರೆ. ಅಂದರೆ ವೈಟಲ್ಸ್ ಅಂದರೆ ಡಿಸ್ಓರಿಯಂಟೇಷನ್, ಅಂದರೆ ಮೈಕ್ರೋಗ್ರಾವಿಟಿಯಲ್ಲಿರುವಂಥ ಮೆಂಟಲ್ ಸ್ಟೆಬಿಲಿಟಿ ಮತ್ತು ಗ್ರಾವಿಟೇಷನ್ಗೆ ಬಂದಾಗ ಯಾವ ಥರ ಅವ್ರ ಮೆಂಟಲ್ ಬಿಹೇವಿಯರ್ ಇರುತ್ತೆ. ಸೊ ಆ ಡಿಸ್ಓರಿಯಂಟೇಷನ್ ಏನಾದ್ರು ಇದೆಯಾ, ಮತ್ತು ಕಣ್ಣೆಲ್ಲ ಕರೆಕ್ಟ್ ಇದೆಯಾ, ಯಾಕಂದರೆ ಕೆಲವು ಸಲ ಕಣ್ಣು ಸೈಟೇ ಹೋಗ್ಬಿಡುತ್ತೆ. ಸೊ ಕಣ್ಣು ಕರೆಕ್ಟ್ ಇದೆಯಾ, ಬ್ಲಡ್ ಪ್ರೆಷರ್ ಚೆಕ್ ಮಾಡ್ತಾರೆ. ಯಾಕಂದರೆ ಬ್ಲಡ್ ಪ್ರೆಷರ್ ಅಂದರೆ ನೋಡಿ, ಮೈಕ್ರೋಗ್ರಾವಿಟಿಲಿದ್ದಾಗ ಹಾರ್ಟ್ ಏನಾಗುತ್ತೆ, ಪಂಪಿಂಗು ಅಷ್ಟು ಸ್ಟ್ರಾಂಗ್ ಇರಲ್ಲ ಹಾರ್ಟ್. ಇಲ್ಲಿ ಹೊಡ್ಕೊಳ್ಳೋಂಗೆ ಮೈಕ್ರೋಗ್ರಾವಿಟಿ ಅಂದರೆ ಗ್ರಾವಿಟಿ ಇಲ್ಲದೇ ಇರೋ ಸ್ಥಳದಲ್ಲಿ ಹಾರ್ಟ್ ಆಗಿ ಹೊಡ್ಕೊಳ್ಳಲ್ಲ. ಯಾಕೆ ಗೊತ್ತಾ? ಹಾರ್ಟ್ ಇಲ್ಲ ಆದರೆ ಈ ಅಗೇನ್ಸ್ಟ್ ಗ್ರಾವಿಟಿ ಅದು ಜೋರಾಗಿ ಕೆಲಸ ಮಾಡಿ ಇಡೀ ಬಾಡಿಗೆ ಬ್ಲಡ್ ಚಲನೆ ಮಾಡಬೇಕು. ಅಲ್ಲೋದಾಗ ಏನಾಗುತ್ತೆ, ಮೈಕ್ರೋಗ್ರಾವಿಟಿಲಿ ಅದು ಕೆಳಗಡೆ ಹೋಗಲ್ಲ, ಬ್ಲಡ್ ತಲೆಗೆ ಹೋಗಿ ಆಮೇಲೆ ಹಿಂಗೆ ಸೊ ಸರ್ಕ್ಯುಲೇಟ್ ಆಗುತ್ತೆ. ಸೊ ಹಾರ್ಟು ಇಲ್ಲಿ ಇರುವಷ್ಟು ಪಂಪಿಂಗ್ ಎಷ್ಟು ಮಾಡ್ತಿರುತ್ತೋ ಅಲ್ಲಿ ಮೈಕ್ರೋಗ್ರಾವಿಟಿಲಿ ತುಂಬಾ ಕಮ್ಮಿ ಆಗಿಬಿಟ್ಟಿರುತ್ತೆ ಹಾರ್ಟ್ ಪಂಪಿಂಗ್. ಬಟ್ ಅದಕ್ಕೆ ಅವರು ಹೊಂದ್ಕೊಂಡಿರ್ತಾರೆ ಅಸ್ಟ್ರೋನಾಟ್ಸು. ಅದು ಆ ಹಾರ್ಟ್ ಪಂಪಿಂಗು ಮತ್ತು ಸ್ಲೋ ಬ್ಲಡ್ ಹೋಗೋದು ಅದಕ್ಕೆ ಹೊಂದ್ಕೊಂಡ್ಬಿಟ್ಟಿರ್ತಾರೆ ಅವರು. ಅದಕ್ಕೆ ತಕ್ಕನಾಗೆ ಬ್ಲಡ್ ಪ್ರೆಷರ್ ಮೇಂಟೈನ್ ಆಗಿರುತ್ತೆ. But all of a sudden ಕೆಳಗಡೆ ಬಂದಾಗ ಏನಾಗುತ್ತೆ, ಹಾರ್ಟ್ ಮತ್ತೆ ಯಥಾಸ್ಥಿತಿಗೆ ಪಂಪ್ ಮಾಡಬೇಕು, ಅಗೇನ್ಸ್ಟ್ ಗ್ರಾವಿಟಿ ಪಂಪ್ ಮಾಡಬೇಕು, ಮತ್ತು ಬ್ಲಡ್ಡು ಕೆಳಗಡೆ ಹೋಗಿ ಕೆಳಗಡೆಯಿಂದ ಸರ್ಕ್ಯುಲೇಟ್ ಆಗುತ್ತೆ. So the circulation pattern change ಆಗುತ್ತೆ. ಅವಾಗ ಏನಾಗುತ್ತೆ ಅಂದರೆ ಬ್ಲಡ್ ಪ್ರೆಷರ್ ತುಂಬ ವೇರಿಯೇಷನ್ ಆಗಿಬಿಡುತ್ತೆ ಅವ್ರಿಗೆ. ಸೊ ಹಾರ್ಟ್ ಪ್ರಾಬ್ಲಮ್ ಆಗೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಸೊ ಅದಕ್ಕೆ ಅದನ್ನೆಲ್ಲ ಚೆಕ್ ಮಾಡಿ ಸ್ಟೆಬಿಲೈಸ್ ಮಾಡ್ಕೋತಾರೆ. ಮತ್ತು ಕಣ್ಣಿಂದ ಹೇಳಿದ್ದೀನಿ. ಕಣ್ಣಿಂದ ಯಾಕೆ ಅಂದರೆ ಯೂಶಲಿ ಈಗ ಮೇಲ್ಗಡೆ ಮೈಕ್ರೋಗ್ರಾವಿಟಿಲಿ ಹೋದಾಗ ಏನಾಗುತ್ತೆ ಅಂದರೆ ಬಾಡಿ ಫ್ಲೂಯಿಡ್ಸ್ ಎಲ್ಲ ಕಾಲಕ್ಕೆ ಹತ್ರಕ್ಕೆ ನೂಕಲ್ಲ, ಅದೆಲ್ಲ ತಕ್ಷಣ ಮಖಕ್ಕೆ ಬರ್ತಾ ಇರುತ್ತೆ ಮೇಲ್ಗಡೆ. ಸೊ ಅವಾಗ ಏನಾಗುತ್ತೆ ಅಂದರೆ ಈ ಬಲ್ಜ್ ಆಗುತ್ತೆ, ಪ್ಯೂಪಿಲ್ ಬಲ್ಜ್ ಆಗುತ್ತೆ, ಕಣ್ಗಳು ಬಲ್ಜ್ ಆಗುತ್ತೆ, ಮತ್ತು ಮುಖ ಎಲ್ಲ ದಪ್ಪ ಅನಿಸುತ್ತೆ, ತಲೆನೋವು ಬರುತ್ತೆ. ಸೊ ಬಟ್ ತದನಂತರ ಅವ್ರಿಗೆ ಸೆಟ್ಲ್ ಆಗುತ್ತೆ ಆ ಸ್ಟೇಜ್. ಬಟ್ ಫ್ಲೂಯಿಡ್ ಮಾತ್ರ ಮೇಲ್ಗಡೆ ಪಂಪಾಗಿ ಸರ್ಕ್ಯುಲೇಟ್ ಆಗ್ತಾ ಇರುತ್ತೆ ಬಾಡಿಗೆ. But all of a sudden ಗ್ರಾವಿಟಿಗೆ ಬಂದ ತಕ್ಷಣ ಫ್ಲೂಯಿಡ್ ಮತ್ತೆ ಕೆಳಗಡೆ ಹೋಗೋಕೆ ಶುರು ಆಗುತ್ತೆ. ಆವಾಗ ಏನಾಗುತ್ತೆ ಅಂದರೆ ಕಣ್ಣುಗಳು ಹೋಗೋ ಚಾನ್ಸಸ್ ಇರುತ್ತೆ, ವಿಷನ್ ಹೋಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಸೊ ಅವಾಗ ಏನು ಮಾಡ್ತಾರೆ ಅಂದರೆ ಕಣ್ಗಳನ್ನೆಲ್ಲ ಚೆಕ್ ಮಾಡ್ಕೋತಾರೆ. ಸೊ ಫಸ್ಟು ಹಾರ್ಟು, ಮತ್ತು ಮೆಂಟಲ್ ಸ್ಟೆಬಿಲಿಟಿ, ಮತ್ತು ಸೆನ್ಸ್ ಆರ್ಗನ್ಸು, ಮತ್ತು ಅವ್ರಿಗೆ ಇದು ಈ ವೆಸ್ಟಿಬ್ಯುಲರ್ ಓರಿಯೆಂಟೇಷನ್ ಅಂದರೆ ಏನಂದರೆ, ಆ ಮೇಲ್ಗಡೆ ಹೋಗಿ ಅವರು ನಡೆದೇ ಇಲ್ಲದೆ ಇರೋದ್ರಿಂದ ಕೆಳಗಡೆ ಬಂದ ತಕ್ಷಣ ಏನಾಗುತ್ತೆ, ಗ್ರಾವಿಟಿಲಿ ಅವ್ರು ನಿಂತ್ಕೊಳ್ಳೋ ಶಕ್ತಿನೂ ಇರಲ್ಲ ಅವ್ರಿಗೆ. ಅಂದರೆ ತಲೆ ಸುತ್ತುತ್ತಾ ಇರುತ್ತೆ. Because ಆ ನಮಗೆ ಕಂಟ್ರೋಲ್ ಮಾಡೋದು, ನಾವು ನಿಂತ್ಕೊಳ್ಳೋ ಶಕ್ತಿನ ಕಂಟ್ರೋಲ್ ಮಾಡೋದು ಕಿವಿಲಿರೋ ಒಂದು ಆರ್ಗನ್, ವೆಸ್ಟಿಬ್ಯುಲರ್ ಆರ್ಗನ್ ಅಂತ. ಆ ವೆಸ್ಟಿಬ್ಯುಲರ್ ಆರ್ಗನ್ ಮೈಕ್ರೋಗ್ರಾವಿಟಿಗೆ ಅದು ಸೆಟ್ ಆಗ್ಬಿಟ್ಟಿರುತ್ತೆ. ಬಟ್ ಕೆಳಗಡೆ ಬಂದಾಗ ಮತ್ತೆ ಆರ್ಗನ್ಗೆ ಮತ್ತೆ ಗ್ರಾವಿಟೇಷನ್ನು, ಮತ್ತೆ ಅದು ಅದಕ್ಕಿನ್ನೂ ಕನ್ಫ್ಯೂಷನ್ ಇರುತ್ತೆ. ಸೊ ಅದು ಸೆಟ್ ಆಗೋ ತನಕ ಅವ್ರಿಗೆ ನಿಂತ್ಕೊಳ್ಳೋ ಶಕ್ತಿನೂ ಕರೆಕ್ಟಾಗಿರಲ್ಲ. ಸೊ ಅದನ್ನು ಚೆಕ್ ಮಾಡ್ತಾರೆ. ಇಷ್ಟೆಲ್ಲ ಪ್ರಿಲಿಮಿನರಿ ಚೆಕ್ ಮಾಡಾದ್ಮೇಲೆ ಅವ್ರನ್ನ ಫ್ಲೈ ಮಾಡ್ತಾರೆ ನಾಸಾ ಸೆಂಟ್ರಿಗೆ. ನಾಸಾ ಅದು ಹ್ಯೂಸ್ಟನಲ್ಲಿದೆ. ಅಲ್ಲಿ ಜಾನ್ಸನ್ ಮೆಡಿಕಲ್ ಕೇರ್ ಅಂತ ಇರ್ತದೆ. ಆ ಜಾನ್ಸನ್ ಮೆಡಿಕಲ್ ಕೇರ್ಗೆ ಅವ್ರನ್ನ ಶಿಫ್ಟ್ ಮಾಡ್ತಾರೆ. ಅಲ್ಲಿ ಶಿಫ್ಟ್ ಮಾಡಿಬಿಟ್ಟು ಮತ್ತೆ ಒಂದು ಕೆಲವು ದಿವಸಗಳ ಕಾಲ ಭಾಳ ಟ್ರೀಟ್ಮೆಂಟ್ಗಳು ಅಲ್ಲಿರ್ತಾರೆ. ಅಂದರೆ ಅವ್ರು ನಾರ್ಮಲ್ಸಿ ಬಂದು ಅವರಾಗ ಅವರೇ ನಿಂತ್ಕೊಂಡು ಓಡಾಡೋ ಶಕ್ತಿ ಬರೋ ತನಕ ಟ್ರೀಟ್ಮೆಂಟ್ ಮಾಡ್ತಾರೆ ಅಲ್ಲಿ ಆ ಜಾನ್ಸನ್ ಮೆಡಿಕಲ್ ಸೆಂಟ್ರಲ್ಲಿ. ಬಟ್ 24 to 48 ಅವರ್ಸಲ್ಲಿ ಅವ್ರು ಮಲಗಿದ್ದಂಗೆ ಆದಷ್ಟು ಇನ್ಫಾರ್ಮೇಷನ್ಸ್ಗಳು ತಗೊಳಕ್ಕೆ ಶುರು ಮಾಡ್ತಾರೆ ನಾಸಾದವರು. ಅಂದರೆ ಅವ್ರು ಹತ್ತತ್ರ 150 ಎಕ್ಸ್ಪೆರಿಮೆಂಟ್ ಮಾಡಿದ್ದಾರೆ. ಆ 150 ಎಕ್ಸ್ಪೆರಿಮೆಂಟು ರಿಸಲ್ಟ್ಸ್ ಏನಿದೆ, ಮತ್ತು ಯಾವ ಎಕ್ಸ್ಪೆರಿಮೆಂಟ್ಸ್ ಬಿಟ್ಟಿದ್ದಾರೆ, ಏನೇನು ಇದೆಲ್ಲ ನಡೆದಿದೆ ಅನ್ನೋದನ್ನೆಲ್ಲ ಅವ್ರು ಆದಷ್ಟು ಇನ್ಫಾರ್ಮೇಷನ್ಸು ತಗೋತಾರೆ. That is the procedure. Of course daily ತಗೋತಾರೆ, ಬಟ್ ಆದಷ್ಟು ಯೂಶಲಿ 24 to 48 ಅವರ್ಸಲ್ಲಿ ಆ ಇನ್ಫಾರ್ಮೇಷನ್ ತಗೊಳ್ಳೋ ಪ್ರೊಸೀಜರು ಮಾಡ್ಕೋತಾರೆ. ಆಮೇಲೆ ಅದಾದ ನಂತರ ಫಿಸಿಯೋಥೆರಪಿ ಅದೆಲ್ಲ ನಡೀತಾನೆ ಇರುತ್ತೆ. ಸೊ ಅವ್ರಿಗೆ ಯಾವಾಗ ನಾರ್ಮಲ್ಸಿ ಅಂದರೆ 100% ನಾರ್ಮಲ್ಸಿ ಬರಲ್ಲ, ಅಟ್ಲೀಸ್ಟ್ ಅವರಾಗವರೇ ನಿಂತ್ಕೊಂಡು ಮ್ಯಾನೇಜ್ ಮಾಡಿಕೊಂಡು ಓಡಾಡೋ ಶಕ್ತಿ ಬರೋ ತನಕನೂ. ಮತ್ತು ಅವ್ರಿಗೆ ಸೈಕಾಲಜಿಸ್ಟ್ಗಳು ಸಹಿತ ಈ ಭೂಮಿ ವಾತಾವರಣಕ್ಕೆ ಅವ್ರು ಅಡ್ಜಸ್ಟ್ ಆಗಬೇಕು. ಯಾಕಂದರೆ ಅಲ್ಲಿರೋ because mental ಸ್ಟೆಬಿಲಿಟಿನೂ ಸ್ವಲ್ಪ ಡಿಸ್ಓರಿಯೆಂಟೇಷನ್ ಇರುತ್ತೆ ಅಲ್ಲಿಗೂ ಮತ್ತು ಭೂಮಿ ಮೇಲಿಗೂ. ಸೊ ಅದನ್ನೆಲ್ಲ ಸೆಟ್ಲ್ ಮಾಡೋಕ್ಕೆ ಈವನ್ ಸೈಕಾಲಜಿಸ್ಟ್ಗಳು ಅವ್ರಿಗೆ ಸೈಕೋಥೆರಪಿ ಅಂಥವೆಲ್ಲ ಕೊಡ್ತಾ ಇರ್ತಾರೆ. ಸೊ ಇವೆಲ್ಲ ಕೊಟ್ಟು ಅವರೊಂದು ನಾರ್ಮಲ್ಸಿ ಅಂದರೆ ಎಷ್ಟು ದಿವಸ ಆಗುತ್ತೆ ಅನ್ನೋದು each person to person variation ಆಗುತ್ತೆ. ಒಬ್ಬರು 1 ತಿಂಗಳು, 2 ತಿಂಗಳು, 6 ತಿಂಗಳು ತನಕನೂ ನಡಿಬೋದು ಅದು ಕರೆಕ್ಟಾಗಿ ಬರೋಕ್ಕೆ. ಸೊ ಅವ್ರು ಬಂದಮೇಲೂ 100% ಇರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಬಟ್ 100% ಬರೋಕ್ಕೆ ಕೆಲವು ಜನ ಬರ್ತಾರೆ, ಇಲ್ಲ ಕೆಲವು ಜನ ಅನೇಕ ವರ್ಷಗಳು ತಗೋತಾರೆ, ಇಲ್ಲ ಕೆಲವು ಜನಕ್ಕೆ ಕೆಲವು ಸಿಸ್ಟಮ್ಸ್ಗಳು ಪ್ರಾಬ್ಲಮ್ ಆಗುತ್ತೆ. ಯಾಕಂದರೆ ರೇಡಿಯೇಷನ್ ಎಕ್ಸ್ಪೋಜರ್ ತುಂಬ ಆಗಿರುತ್ತೆ ಅವ್ರಿಗೆ. ಅಂದರೆ ಯಾವಾಗ ನಾವು ಓಝಾನ್ ಲೇಯರ್ ಬಿಟ್ಬಿಟ್ಟು ನಾವು ಸ್ಪೇಸಲ್ಲಿ ಇರ್ತೀವೋ, ರೇಡಿಯೇಷನ್ ಸಿಕ್ಕಾಪಟ್ಟೆ ರೇಡಿಯೇಷನ್ಸ್ ಇರುತ್ತೆ. ಆ ರೇಡಿಯೇಷನ್ಸ್ ಲೆವೆಲೆಲ್ಲ ತುಂಬ ಇರುತ್ತೆ. ಅಂದರೆ ಒಂದು ಅಂದರೆ 1000 ಎಕ್ಸ್ರೇ ಅಷ್ಟು ರೇಡಿಯೇಷನ್ಸ್ ಅವ್ರಿಗೆ ಮೇಲೆ ಬಿದ್ದಿರ್ತದೆ ಅವ್ರಿಗೆ ಅಲ್ಲಿ ಸ್ಪೇಸಲ್ಲಿದ್ದಾಗ ಎವ್ರಿ ಡೇ. ಸೊ ಅಫ್ಕೋರ್ಸ್ ಅಲ್ಲೆಲ್ಲ ಶೀಲ್ಡ್ಸ್ ಇರುತ್ತೆ, ರೇಡಿಯೇಷನ್ ಶೀಲ್ಡ್ಸು, ಆದರೂ ರೇಡಿಯೇಷನ್ ಲೆವೆಲ್ ಜಾಸ್ತಿ ಇರುತ್ತೆ. ಸೊ ಇಮ್ಯುನಿಟಿ ಸಿಸ್ಟಮಲ್ಲೂ ಪ್ರಾಬ್ಲಮ್ ಬರ್ಬೋದು ಅವ್ರಿಗೆ. ಯಾಕಂದರೆ ಕೆಲವು ಇಮ್ಯುನಿಟಿ ಅಂದರೆ ಕೆಲವು ಈ ಕ್ಯಾನ್ಸರಸ್ ಇದೆಲ್ಲ ಈ ಜೀನ್ಸ್ ಎಲ್ಲ ಇರ್ತದೆ, ಅದು ನಮ್ಮ ಬಾಡಿಲಿ ಇದ್ದೇ ಇರುತ್ತೆ. ಬಟ್ ಅದು ಆ ಮೈಕ್ರೋಗ್ರಾವಿಟಿಲಿ ಅದು ಎಕ್ಸ್ಪೋಸ್ ಆದರೂ ಆಗ್ಬಿಟ್ಟಿರುತ್ತದೆ. ಸೊ ಇಲ್ಲಿ ಬಂದವ್ರಿಗೆ ಮತ್ತೆ ಅಟ್ಯಾಕ್ ಆಗ್ಬೋದು, ಕ್ಯಾನ್ಸರ್ ಅಟ್ಯಾಕ್ ಆಗ್ಬೋದು, ಇಲ್ಲ ಬೇರೆ ಇನ್ಯಾವುದೋ ಥರ ಕಾಯಿಲೆಗಳು ಬರ್ಬೋದು. ಯಾಕಂದರೆ ಇಮ್ಯೂನ್ ಸಿಸ್ಟಮ್ಮು ಭಾಳನೇ ವೇರಿಯೇಷನ್ ಇರ್ತದೆ ಅಲ್ಲಿಂದ ಇಲ್ಲಿ ಕೆಳಗೆ ಬಂದಾಗ. ಸೊ ಯಾವ ಥರ ಎಫೆಕ್ಟ್ ಆಗುತ್ತೆ ಇಮ್ಯೂನ್ ಸಿಸ್ಟಮ್ ಅಂತ ಅವ್ರು ಬಂದ ಮೇಲೆ ಗೊತ್ತಾಗೋದು. ಸೊ ಓವರ್ the time ಅದನ್ನು ತಿಳ್ಕೊಬೋದು. ಕೆಲವು ಜನ they will cross that immune ಸಿಸ್ಟಮಿಂದ ಆಚೆ ಬಂದು ನಾರ್ಮಲ್ ಲೈಫ್ ಲೀಡ್ ಮಾಡೋಕ್ಕೆ ಆಗುತ್ತೆ. ಬಟ್ ಕೆಲವು ಜನಕ್ಕೆ ಕೆಲವು ಕಾಯಿಲೆಗಳಿಂದ ನರಳಕ್ಕೆ ಶುರು ಮಾಡ್ತಾರೆ.
ಅಂದರೆ ಸರ್, ನೀವು ಹೇಳೋ ಪ್ರಕಾರ ನಾಸಾಗೆ ಇದೊಂದು ರೀತಿಯಾದಂಥ ಚಾಲೆಂಜು, ಈ ಸವಾಲು. ಸುನೀತಾ ವಿಲಿಯಮ್ಸ್ ಅವರ ದೈಹಿಕ ಮತ್ತು ಮಾನಸಿಕ ಪರಿಸ್ಥಿತಿಯನ್ನು, ಅವರ ಆರೋಗ್ಯವನ್ನು ಸುಧಾರಣೆ ಮಾಡುವ ನಿಟ್ಟಿನಲ್ಲಿ ನಾಸಾ ಒಂದು ಚಾಲೆಂಜ್ ಇದೆ.
ಹೌದು, ಇದು ಸವಾಲೇನೆ. ಬಟ್ ಈ ಸುನೀತಾ ವಿಲಿಯಮ್ಸ್ ಅಂತಲ್ಲ, ಎಲ್ಲ ಅಸ್ಟ್ರೋನಾಟ್ಸ್ಗಳು ಯಾರ್ಯಾರು ಸ್ಪೇಸ್ ಜರ್ನಿ ಮಾಡ್ತಾರೋ, 3 ದಿವಸ ಆಗಿರ್ಬೋದು, 6 ತಿಂಗಳಾಗಿರ್ಬೋದು, ಕೆಲವು ಜನ ವರ್ಷಾನುಗಟ್ಟಲೆ ಇದ್ದಾರೆ, 427 ದಿವಸನೂ ಕಾಲ ಹಾಕಿದ್ದಾರೆ ಇದ್ದಾರೆ. ಕೆಲವು ಸುನೀತಾ ವಿಲಿಯಮ್ಸ್ ಅವರು 251 ದಿವಸ, ಇನ್ಫ್ಯಾಕ್ಟ್ ಇವ್ರು ಹಿಂದೆ ಒಬ್ಬರು 63 ಎಲ್ಲ ಏನೋ ಅವರು ಇವ್ರಿಗಿಂತ ಜಾಸ್ತಿ ಕಾಲ ಹಾಕಿದ್ದಾರೆ. ಸೊ ಆ ಥರ ವೇರಿಯೇಷನ್ಸ್ಗಳಿದ್ದಾವೆ. ಸೊ ಎಲ್ಲರಿಗೂ ಚಾಲೆಂಜೇನೆ, ಅಸ್ಟ್ರೋನಾಟ್ ಅನ್ನೋದೇ ಒಂದು ದೊಡ್ಡ ಚಾಲೆಂಜ್. ಸೊ ಆ ಮೈಕ್ರೋ ಗ್ರಾವಿಟಿ ಲೆವೆಲಿಂದ ಬಂದು ಗ್ರಾವಿಟಿ ಲೆವೆಲ್ಗೆ ಎಕ್ಸ್ಪೋಸ್ ಆಗಿದ ತಕ್ಷಣವೇ ಚಾಲೆಂಜ್ ಸ್ಟಾರ್ಟ್ ಆಗುತ್ತೆ.
ಸರ್, ಈಗ ನಾಸಾ ಈ ಕಾರ್ಯಾಚರಣೆಯಿಂದ ನಾಸಾ ಒಂದು ರೀತಿಯ ಹಿನ್ನಡೆ ಆದಂತಾಗಿದೆ. ಯಾಕಂದರೆ ಸುನೀತಾ ವಿಲಿಯಮ್ಸ್ ಅವ್ರನ್ನ ಕೇವಲ 8 ಅಥವಾ 10 ದಿನಗಳ ಕಾಲ ಬಾಹ್ಯಾಕಾಶ ನಿಲ್ದಾಣಕ್ಕೆ ಕಳಿಸಬೇಕಿತ್ತು. ಆದರೆ ಅವರನ್ನು ಸುಮಾರು 10 ತಿಂಗಳುಗಳ ಕಾಲ ಅವರು ಅಲ್ಲೇ ಇರುವಂಥ ಪರಿಸ್ಥಿತಿ ನಿರ್ಮಾಣವಾಯಿತು. ಇದು ನಾಸಾದ ಭವಿಷ್ಯದ ಯೋಜನೆಗಳಿಗೂ ಕೂಡ ಒಂದು ರೀತಿಯಾದಂಥ ಹಿನ್ನಡೆ ಆಗ್ಬೋದಾ? ಮತ್ತು ನಾಸಾ ಈ ಎಲ್ಲ ಹಿನ್ನಡೆಯನ್ನು ಯಾವ ರೀತಿ ನಿಭಾಯಿಸಲಿದೆ ಮತ್ತು ಅದರಿಂದ ಹೇಗೆ ಹೊರಗೆ ಬರುತ್ತೆ?
ನೋಡಿ, ನಾಸಾದಲ್ಲಿ ಏನಾಗ್ತಿತ್ತು ಅಂದರೆ ಮೊದಲು ಸೋಯಸ್ ಫಸ್ಟ್ ಸ್ಪೇಸ್ ಶಟಲ್ ಇದ್ದಿದ್ದು, ISSಗೆ ಹೋಗಿ ಡ್ರಾಪ್ ಮಾಡಿ ಬರೋದು. ಮತ್ತು ಈಗಲೂ ಸೋಯಸ್ ಏರ್ಕ್ರಾಫ್ಟ್ ರಷ್ಯಾದು ಸ್ಪೇಸ್ ಕ್ರಾಫ್ಟ್ ಭಾಳನೇ ಯೂಸ್ ಮಾಡ್ತಾರೆ. ಈವನ್ ಕಾರ್ಗೋಗಾಗೂ ಯೂಸ್ ಮಾಡ್ತಾರೆ, because ಅಲ್ಲಿ ಊಟ ತಿಂಡಿಗಳೆಲ್ಲ ಹೋಗ್ತಾ ಇರಬೇಕು. So every month, every 2 months ಹೋಗ್ತಾನೇ ಇರ್ತವೆ ಸ್ಪೇಸ್ ಶಟಲ್ಸ್ ISSಗೆ ಹೋಗಿ ಡಾಕ್ ಮಾಡಿ ಅದನ್ನೆಲ್ಲ ಅನ್ಲೋಡ್ ಮಾಡಿ ಬರೋದು, ಅದೆಲ್ಲ ನಡೀತಾ ಇರುತ್ತೆ. ಸೊ ಸೋಯಸ್ಗೆ ಕಾಂಪಿಟೇಷನ್ ಆಗಿ ಸ್ಪೇಸ್ ಎಕ್ಸ್ ಡೆವಲಪ್ ಮಾಡಿದ್ರು. ಬಟ್ ಸ್ಪೇಸ್ ಎಕ್ಸ್ಗೆ, so SpaceX was the only one in America to become the space shuttle. ಆದರೂ ಅದನ್ನು ಕಾಂಪಿಟೇಷನ್ ಒಂದು ಇರಲಿ ಅಂತ ಬೋಯಿಂಗ್ ಅವ್ರಿಗೆ ಕೊಟ್ಟರು ಸ್ಟಾರ್ ಲೈನರ್ಗೆ. ಬಟ್ ಬೋಯಿಂಗ್ ಅವರು ಅಫ್ಕೋರ್ಸ್ ಅವರು ಭಾಳ 2014ರಿಂದ ಭಾಳ ಡಿಲೇ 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 ಮಾಡಿಕೊಂಡು ಕೊನೆಗೆ ತುಂಬಾ ಪೆನಾಲ್ಟಿ ಕ್ಲಾಸ್ಗಳನ್ನೆಲ್ಲ ಹಾಕಿಸ್ಕೊಂಡು ಆದರೂ ಏನೋ ಅವರು ಸಕ್ಸಸ್ಫುಲ್ಲಾಗಿ ಉಡಾವಣೆ ಅಂತೂ ಮಾಡಿದ್ರು. ಅಫ್ಕೋರ್ಸ್ ಉಡಾವಣೆ ಮಾಡ್ಬೇಕಾದ್ರೂ ಸುಮಾರು ತೊಡಕುಗಳು ಎದುರ್ಕೊಂಡು ಉಡಾವಣೆ ಮಾಡಿದ್ರು. ಉಡಾವಣೆ ಮಾಡಿದ ತಕ್ಷಣ ಅಲ್ಲೋಗಿ ಡಾಕ್ ಆಗಬೇಕಾದ್ರೆ, ಡಾಕ್ ಅಂದರೆ ಅಲ್ಲೋಗಿ ಜಾಯ್ನ್ ಆಗಬೇಕಾದ್ರೆ ISS ಅಲ್ಲಿ ಹೀಲಿಯಂ ಪ್ರಾಬ್ಲಮ್ ಬಂತು, ಹೀಲಿಯಂ ಲೀಕೇಜಸ್ ಬಂತು, ಮತ್ತು ಥ್ರಸ್ಟರ್ ಪ್ರಾಬ್ಲಮ್ಸ್ ಬಂತು. ಥ್ರಸ್ಟರ್ ಅಂದರೆ ಸ್ಮಾಲ್ ಇಂಜಿನ್ಸ್ ಸ್ಪೇಸ್ ಕ್ರಾಫ್ಟಲ್ಲಿ, ಅಂದರೆ ಅದು ಡೈರೆಕ್ಷನ್ ಕೊಡುತ್ತೆ ಸ್ಪೇಸ್ ಕ್ರಾಫ್ಟ್ಗೆ, ಸ್ಪೀಡ್ ಕಂಟ್ರೋಲ್ ಮಾಡುತ್ತೆ, ಎಲ್ಲ ಇರುತ್ತೆ. ಸೊ ಅದನ್ನು ಅವರು ಪ್ರಾಬ್ಲಮ್ ಬಂತು. ಬಟ್ ಆ ಪ್ರಾಬ್ಲಮ್ನ ಕಂಡುಹಿಡಿಯೋಕ್ಕೆ ಅವರು ಭಾಳ ಪ್ರಯತ್ನ ಪಟ್ಟರು. ಅವ್ರ ಡಯಾಗ್ನೋಸ್ಟಿಕ್ಸ್ ಫೇಲ್ಯೂರ್ ಆಯಿತು. ಅಂದರೆ ಅವ್ರು ಯಾವ ಥರ ಡಯಾಗ್ನೋಸ್ಟಿಕ್ಸ್ ಮಾಡ್ತಾರೆ ಅಂದರೆ, ಅಫ್ಕೋರ್ಸ್ ಇಲ್ಲಿಂದ computer through, softwares through check ಮಾಡ್ತಾ ಇರ್ತಾರೆ. ಮತ್ತು ಅದೇ ಥರ ಒಂದು ಪ್ರಾಡಕ್ಟ್ ಕ್ರಿಯೇಟ್ ಮಾಡಿ, ಅದೇ ಎನ್ವಿರಾನ್ಮೆಂಟ್ ಕ್ರಿಯೇಟ್ ಮಾಡಿ, 1:1, of course digital twinning ಅಂತೆಲ್ಲ ಹೇಳ್ತಾರೆ. ಸೊ ಅದರೆಲ್ಲ ಮಾಡಿಕೊಂಡು they have done lot of researches and experiments, ಏನಕ್ಕೆ ಇದು ಫೇಲ್ಯೂರ್ ಆಯಿತು ಅಂತ. ಬಟ್ ಅವ್ರು ಕಂಡುಹಿಡಿಯೋಕ್ಕೆ ಆಗಲಿಲ್ಲ. ಸೊ ಆಗಸ್ಟಲ್ಲಿ ಅದನ್ನು ನಾಸಾದವ್ರು ರಿಸ್ಕ್ ತಗೊಳ್ಳಿಲ್ಲ. ಸೊ ನಿಮ್ಮ ಮಾನವ ಇಲ್ಲದೇ ಅದನ್ನು ವಾಪಸ್ ತಗೊಂಬಂದು, ಅಫ್ಕೋರ್ಸ್ ಈಗ ಇನ್ನೂ ಫೈಂಡ್ ಔಟ್ ಮಾಡ್ತಾನೆ ಇರ್ತಾರೆ, ಇನ್ವೆಸ್ಟಿಗೇಟ್ ಮಾಡ್ತಾನೆ ಇದ್ದಾರೆ. ಸೊ ಇದೊಂಥರ ಹಿನ್ನಡೆ ಆಯಿತು. ಇವಾಗ ಏನಾಯಿತು ಅಂದರೆ, SpaceX can dictate the terms, can dictate the values. Of course ಈಗ ಸೋಯಸ್ ಒಂದಿದೆ, ರಷ್ಯಾ ಇದು ಒಂದು ನಡೀತಾ ಇದೆ. ಬಟ್ ಯಾವಾಗಲೂ ನೋಡಿ, ಸ್ಪೇಸ್ ಮಿಷಿನ್ಸಲ್ಲಿ ರಷ್ಯಾ ಅಮೇರಿಕಾ ಹೊಂದಾಣಿಕೆ ಇಲ್ವೋ, ಆ ದೇಶ ಈ ದೇಶ ಹೊಂದಾಣಿಕೆ ಇಲ್ವೋ, ಅದು ಯಾವುದೂ ಬರಲ್ಲ. ಯಾಕಂದರೆ ಸ್ಪೇಸ್ ಅನ್ನೋದು ಹ್ಯೂಮನ್ ಕೈಂಡ್. ಸೊ ರಷ್ಯಾ ಕಾಸ್ಮೋನಾಟು ಹೋಗ್ತಾನೆ, ರಷ್ಯಾದಲ್ಲಿ ಅಸ್ಟ್ರೋನಾಟ್ ಅನ್ನಲ್ಲ, ಕಾಸ್ಮೋನಾಟ್ ಅಂತಾರೆ ಅಷ್ಟೇ. ರಷ್ಯಾ ಕಾಸ್ಮೋನಾಟು ಹೋಗ್ತಾನೆ, ಜಾಕ್ಸಾ ಜಪಾನ್ ಇದನ್ನು ಹೋಗ್ತಾನೆ. ಈಗ ನೆಕ್ಸ್ಟ್ ನಮ್ಮ ರಾಕೇಶ್ ಶರ್ಮನ್ನು ಒಂದು ಇದೇ ಥರ ಕರ್ಕೊಂಡು ಹೋಗಿದ್ರು ಹಿಂದೆ ನಮ್ಮ ಭಾರತೀಯವ್ರನ್ನ, ಈಗ ನಮ್ಮದೇ ಆದ ಒಂದು ಗಗನಯಾನ ಹೋಗ್ತಾ ಇದೆ. ಸೊ ಈ ಥರ ಸೋಯಸ್ ಭಾಳನೇ ಯೂಸ್ ಮಾಡ್ತಿದ್ರು. ಸೊ ಅದ್ರ ಕಾಂಪಿಟೇಷನ್ ಆಗಿ ಈಗ ಸ್ಪೇಸ್ ಎಕ್ಸ್ ತಂದಿದ್ದಾರೆ. ಬಟ್ ಸ್ಪೇಸ್ ಎಕ್ಸ್ ಕಾಂಪಿಟೇಷನ್ ಆಗಿ ಒಂದು ಬೋಯಿಂಗ್ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಬಟ್ ಅದು ಇನ್ನು ಈ ಒಂದು ಹಿನ್ನಡೆ ಆಗಿರೋದ್ರಿಂದ ಮುಂದೆ ಏನು ಮಾಡ್ತಾರೆ ಅಂತ ನೋಡಬೇಕು. ಬೋಯಿಂಗ್ನ ಕಂಪ್ಲೀಟ್ ಸ್ಕ್ರ್ಯಾಪ್ ಮಾಡ್ತಾರಾ, ಇಲ್ಲ ಬೋಯಿಂಗ್ ಮತ್ತೆ ಅದಕ್ಕೆ ಕೈ ಹಾಕೋದೇ ಇಲ್ವೋ, ಅದೆಲ್ಲ ನೋಡ್ಬೇಕು. ಯಾಕಂದರೆ ಬೋಯಿಂಗ್ ಭಾಳ ಪ್ರಾಬ್ಲಮ್ ಇದೆ, ಅವ್ರ ಏರ್ಕ್ರಾಫ್ಟ್ಸು ಪ್ರಾಬ್ಲಮಲ್ಲಿ ನಡೀತಾ ಇದೆ, ಮತ್ತು ಸ್ಪೇಸ್ ಶಟಲ್ಲು ಈ ಥರ ಪ್ರಾಬ್ಲಮ್ ಆಯಿತು. ಸೊ ಏನು ಮುಂದೆ ಏನು ತಗೋತಾರೆ ನೋಡಬೇಕು. ಇಲ್ಲ ಬೇರೆ ಪ್ರೈವೇಟ್ ಇಂಡಸ್ಟ್ರೀಸ್ ಮತ್ತೊಂದು ಸ್ಪೇಸ್ ಕ್ರಾಫ್ಟ್ಸ್ ಬರುತ್ತಾ ಅವ್ರದ್ದೇನೆ. ಸೊ ಅನೇಕ ಚಾಲೆಂಜಸ್ಸು, ಕಾಂಪಿಟೇಷನ್ಸ್ ನಡೀತಾ ಇದೆ. ಬಟ್ ಯಾರು ಇದರಲ್ಲಿ ಯಶಸ್ವಿ ಆಗ್ತಾರೆ ಅಂತ ನೋಡ್ಬೇಕಾಗ್ತದೆ.
ಸರ್, ಈಗ ಸುನೀತಾ ವಿಲಿಯಮ್ಸ್ ಅವರನ್ನು ಭೂಮಿಗೆ ಕರೆದುಕೊಂಡು ಬರುವ ನಾಸಾ ಪ್ರಯತ್ನಗಳು ಒಂದು ಕಡೆ ಆದರೆ, ಡೊನಾಲ್ಡ್ ಟ್ರಂಪ್ ಆಡಳಿತ ಕೂಡ ಈ ಬಗ್ಗೆ ವಿಶೇಷವಾದಂಥ ಕಾಳಜಿ ವಹಿಸಿತ್ತು. ತಮಗೂ ಗೊತ್ತಿರ್ಬೋದು, ಡೊನಾಲ್ಡ್ ಟ್ರಂಪ್ ಅವರು ಎಲಾನ್ ಮಸ್ಕ್ ಅವರಿಗೆ ಈ ಜವಾಬ್ದಾರಿಯನ್ನು ವಹಿಸಿದ್ರು. ಈ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಸರ್?
ಈ ಆಡಳಿತಾತ್ಮಕ ಅಂದರೆ ಅದು ಏನಾಗ್ತಿದೆ ಅಂದರೆ, ಎಲಾನ್ ಮಸ್ಕ್ ಅವರು ಈ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದು ಡೊನಾಲ್ಡ್ ಟ್ರಂಪ್ ಬಂದಾಗೇನೆ. ಬಟ್ ಎಲಾನ್ ಮಸ್ಕ್ ಅವರು ಬೈಡನ್ನಲ್ಲಿ ಹೋಗಿ ಮೀಟ್ ಮಾಡಿದರು, ನಾನು ಕರ್ಕೊಂಬರ್ತೀನಿ ಅಂದರು, ಮತ್ತು ಅಲ್ಲಿರೋ ನಾಸಾದವ್ರಿಗೆ ಈ ಥರ ಕಮ್ಯುನಿಕೇಟ್ ಮಾಡಿದರು ಅನ್ನೋದು ಎಲ್ಲೇ ಎಲ್ಲೂ ಅಫಿಷಿಯಲ್ ಸ್ಟೇಟ್ಮೆಂಟ್ಸ್ ಇಲ್ಲ. ಸೊ ಟ್ರಂಪ್ ಬಂದ ತಕ್ಷಣ ಈ ಒಂದು ಹೇಳಿಕೆ ಕೊಡೋಕ್ಕೆ ಶುರು ಮಾಡ್ತಾರೆ. ಸೊ ಇದರಲ್ಲಿ ಎಷ್ಟು ಪೊಲಿಟಿಕ್ಸ್ ಮಿಕ್ಸ್ ಆಗಿದೆ, ಅದರಲ್ಲಿ ನೈಜತೆ ಎಷ್ಟಿದೆ ಅನ್ನೋದು ಈಗಲೇ ಹೇಳಕ್ಕೆ ಬರೋಲ್ಲ. ಯಾರೇ ಪ್ರೆಸಿಡೆಂಟ್ ಆದ್ರೂ ಅವರ ಸಿಟಿಸನ್ಸ್ನ ಅಲ್ಲೇ ಬಿಟ್ಬಿಟ್ಟು ಬಂದ್ಬಿಡಿ ಅಂತ ಯಾರೂ ಹೇಳಲ್ಲ. ಪರ್ಟಿಕ್ಯುಲರ್ಲಿ ಯಾವುದೇ ದೇಶದವರು ನೀವು ನೋಡಿರ್ಬೋದು, ಅಮೇರಿಕ ಒಂದು ಪ್ರಜೆ ಇಸ್ರೇಲ್ ಸಿಕ್ಕಾಕೊಂಡ್ರು ಅದು ಬಿಡೋ ತನಕ, ಅವ್ರು ಕರ್ಕೊಂಬರೋ ತನಕ ಬಿಡಲ್ಲ. ಸೊ ಆ ಥರ ಬೈಡನ್ ಅವರು ಆ ಥರ ಇರಲಿ ಬಿಡು, ಡೊನಾಲ್ಡ್ ಟ್ರಂಪ್ ಕರ್ಕೊಂಬರಲಿ ಅನ್ನೋ ಒಂದು ಮನೋಭಾವ ಇರುತ್ತೆ ಅನ್ನೋದಂತೂ ಆ್ಯಸ್ ಎ ಪರ್ಸನ್, ನನ್ನ ಆ್ಯಸ್ ಎ ಇಂಡಿವಿಜುವಲ್ ಒಪಿನಿಯನ್ ನನಗಂತೂ ಅದು ಅನಿಸಲ್ಲ. ಪ್ಲಸ್ ಎಲಾನ್ ಮಸ್ಕ್ ಅವ್ರು ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು ಅನ್ನೋ ಅಫಿಷಿಯಲ್ ಸ್ಟೇಟ್ಮೆಂಟ್ಸ್ ಎಲ್ಲೂ ಇಲ್ಲ, ಯಾರೂ ಕಡತಗಳಲ್ಲಿ ಎಲ್ಲೂ ಆ ಥರ ಇಲ್ಲ. ಬಟ್ ಡೊನಾಲ್ಡ್ ಟ್ರಂಪ್ ಬಂದ ತಕ್ಷಣ ಇವರು ಈ ಥರ ಸ್ಟೇಟ್ಮೆಂಟ್ಸ್ ಕೊಡೋಕ್ಕೆ ಶುರು ಮಾಡಿದ್ರು. ಸೊ ಅದ್ರ ಬಗ್ಗೆ ಇನ್ನೂ ಹೆಚ್ಚಿನ ತನಿಖೆ ಆಗಬೇಕು. ನಿಜವಾಗ್ಲೂ ಬೈಡನ್ ಅವ್ರು ಈ ಥರ ಒಂದು ಒಪಿನಿಯನ್ ಕೊಟ್ಟಿದ್ರ?
ಸರ್, ಇದೆಲ್ಲಕ್ಕಿಂತ ಮುಖ್ಯವಾಗಿ ಸುನೀತಾ ವಿಲಿಯಮ್ಸ್ ಅವರ ಆರೋಗ್ಯ ಸುಧಾರಣೆ ಆದಮೇಲೆ ಅವರ ಭವಿಷ್ಯದ ಬಾಹ್ಯಾಕಾಶ ಯೋಜನೆಗಳು ಯಾವ ರೀತಿ ಇರ್ಬೋದು, ಅವರು ಮತ್ತೆ ಗಗನಯಾತ್ರೆಯಾಗಿ ಬಾಹ್ಯಾಕಾಶ ನಿಲ್ದಾಣಕ್ಕೆ ಹೋಗ್ತಾರಾ? ಜೊತೆಗೆ ನಾಸಾ ಸೇರಿದಂತೆ ಭಾರತದ ಇಸ್ರೋ ಆಗಿರ್ಬೋದು, ಜಾಗತಿಕ ಖಗೋಳ ಸಂಶೋಧನಾ ಸಂಸ್ಥೆಗಳು ಸುನೀತಾ ವಿಲಿಯಮ್ಸ್ ಅವರ ಅನುಭವದ ಪ್ರಯೋಜನವನ್ನು ಯಾವ ರೀತಿಯಾಗಿ ಪಡೆದುಕೊಳ್ಳಲಿದೆ?
ಈಗ ಸುನೀತಾ ವಿಲಿಯಮ್ಸ್ ಇದು ಮೂರನೇ ಪ್ರಯತ್ನ ಇದು ಅವ್ರದ್ದು. ಸೊ ಇದು ಮೂರನೇ ಸಲ ಹೋಗಿರೋದು. ಅಂದರೆ ಮತ್ತಿನ್ನೊಂದು ಸಲ ಹೋಗೋಕ್ಕೆ ಹೋಗ್ಲೂಬೋದು, ಹೋಗ್ದೇನೂ ಇರ್ಬೋದು. ಯಾಕಂದರೆ ಅವ್ರು ಆಗಲೇ ಏಜ್ ಫ್ಯಾಕ್ಟರು ಮತ್ತು ಅವರ ಫಿಸಿಕಲ್ ಕಂಡೀಷನ್ಸು ಅದ್ರ ಮೇಲೆ ಡಿಸೈಡ್ ಮಾಡ್ತಾರೆ ನೆಕ್ಸ್ಟ್ ಹೋಗ್ಬೋದಾ ಹೋಗ್ಬಾರ್ದಾ, ಅವ್ರ ಇಂಟ್ರೆಸ್ಟು. ಸೊ ಹೋಗಲೇಬಾರ್ದು ಅಂತ ಏನೂ ಇಲ್ಲ, ನೆಕ್ಸ್ಟ್ ನಾಲ್ಕನೇ ಇದಕ್ಕೂ ಹೋಗ್ಬೋದು ಅವರು. ಸೊ ಆಮೇಲೆ ಈ ಒಂದು ಎಕ್ಸ್ಪೆರಿಮೆಂಟ್ಗಳು ಮತ್ತು ಈಗ ಒಂದು ಫಿಸಿಯೋಲಾಜಿಕಲ್ ಕಂಡೀಷನ್ಸ್ ಅಂತ ಬಾಡಿ ಕಂಡೀಷನ್ಸ್ ಎಲ್ಲ ಯಾವ್ಯಾವ ಥರ ಅವ್ರಿಗಾಯಿತು, ಯಾವ್ಯಾವ ಥರ ಅವ್ರು ರಿಕವರಿ ಆಗ್ತಾರೆ ಅನ್ನೋದು it will get published among all the space agencies. Because ಆ ಸ್ಪೇಸ್ ಅನ್ನೋದೇ ಅದೇ ನಾನು ಹೇಳಿದ್ನಲ್ಲ, ಅದು ಹ್ಯೂಮನ್ ಕೈಂಡ್ ಅದು. ಅಂದರೆ ಇಷ್ಟು ವಿಶ್ವಕ್ಕೆ ಅದು ಸ್ಪೇಸ್ ಅನ್ನೋದು. ಆ ಮಾಹಿತಿಗಳು ಯಾರೇ ಒಬ್ಬರು ಅದನ್ನು ಹಿಡಿದಿಟ್ಕೊಳ್ಳೋಕ್ಕಾಗಲ್ಲ. ಸೊ ಕೆಲವು ಮಾಹಿತಿಗಳು ಬರದೇ ಇರ್ಬೋದು, ಬಟ್ ಈ ಥರ ಕಂಡೀಷನ್ಸ್ಗಳೆಲ್ಲ ಎಲ್ಲರಿಗೂ ಶೇರ್ ಆಗುತ್ತೆ. ಅವರು ಹೇಗೆ ರಿಕವರಿ ಆಗ್ತಾ ಇದ್ದಾರೆ, ಅವ್ರ ಮಾನಸಿಕ ಸ್ಥಿತಿ ಹೇಗಿತ್ತು. ಯಾಕಂದರೆ ಮಾನಸಿಕ ಸ್ಥಿತಿ ಅಂದರೆ ಅವ್ರು 8 ದಿವ್ಸಕ್ಕೆ ಪ್ರಿಪೇರ್ ಆದ ಹೋದವ್ರನ್ನ ಅನಿರ್ದಿಷ್ಟ ಕಾಲ 251 ದಿವಸಕ್ಕೆ ಎಳ್ಕೊಂಡೋಗಿ ಮತ್ತೆ ಕರ್ಕೊಂಬಂದಿರೋದ್ರಿಂದ ಅವ್ರ ಮಾನಸಿಕ ಸ್ಥಿತಿ ಹೇಗಿದೆ, ಅವ್ರು ಯಾವ ಥರ ಫೈಟ್ ಮಾಡಿದ್ರು ಆ ಸೈಕಾಲಜಿಕಲ್ ವೀಕ್ನೆಸ್ನ, ಅದನ್ನೆಲ್ಲ ಒಂದು ಸ್ಟಡಿಯಾಗಿ ರೂಪಾಂತರಗೊಳ್ಳುತ್ತೆ. ಅಫ್ಕೋರ್ಸ್ ಅವರು ಇಂಟ್ರೆಸ್ಟ್ ಇದ್ದರೆ ಇಸ್ರೋಗೂ ಬಂದು ಒಂದು ಸ್ಪೀಚ್ ಕೊಟ್ಟು ಶೇರ್ ಮಾಡ್ಕೋಬೋದು, ಇಲ್ಲ ಅಫ್ಕೋರ್ಸ್ ಈ ಈಸಾಗೆ ಹೋಗ್ಬೋದು, ಜಾಕ್ಸಾಗೆ ಹೋಗ್ಬೋದು, ಚೈನಾಗೆ ಹೋಗ್ಬೋದು, ಎಲ್ಲಿ ಬೇಕಾದ್ರೂ ಹೋಗ್ಬಿಟ್ಟು ಅವರು ಹೇಳ್ಕೊಬೋದು. ಸೊ ನೋಡ್ಬೇಕು ಮುಂದೆ ಏನಾಗುತ್ತೆ.
ಸರ್, ಕೊನೆಯದಾಗಿ ಇಸ್ರೋ ಈ ಎಲ್ಲ ಬೆಳವಣಿಗೆಗಳನ್ನು ಯಾವ ರೀತಿಯಾಗಿ ನೋಡ್ತಿದೆ ಹಾಗೂ ಅದರ ಗಗನ್ಯಾನ್ ಯೋಜನೆಗೆ ಪೂರಕವಾಗಿ ಸುನೀತಾ ವಿಲಿಯಮ್ಸ್ ಅವರ ಪ್ರಕರಣವನ್ನು ಯಾವ ರೀತಿಯಾಗಿ ಅದು ಸ್ಟಡಿ ಮಾಡುತ್ತೆ?
ಸಿ, ಇಸ್ರೋ ಈಗ ನಾವು ನೀವು ನೋಡಿರ್ಬೋದು, 2030ಯಲ್ಲಿ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಭಾರತೀಯ ನಮ್ಮದೇ ಆದ ಸ್ಪೇಸ್ ಸ್ಟೇಷನ್, ಭಾರತೀಯ ಅಂತರಿಕ್ಷ ಸ್ಪೇಸ್ ಸ್ಟೇಷನ್ ಅನ್ನೋದು ನಾವೇ ಒಂದು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ಈ ಸ್ಟಾರ್ಟ್ ಮಾಡೋದ್ರಿಂದ ಯಾವ ಯಾವ ಥರ ಎಚ್ಚರಿಕೆಗಳು ತಗೋಬೇಕು, ಈ ಥರ ಹೋಗಿ ಸಿಕ್ಕಾಕೊಂಡ್ರೆ ಅಸ್ಟ್ರೋನಾಟ್ಸು ಸ್ಪೇಸ್ ಸ್ಟೇಷನಲ್ಲಿ ಬರೀ 4 ಜನ ಇರಲ್ಲ. ಈಗ ಸುನೀತಾ ವಿಲಿಯಮ್ಸ್ ಅವರು ಇದ್ದಾಗ ಈಗ ಇವತ್ತಿನ ದಿವಸ ತಗೊಂಡ್ರೆ 11 ಜನ ಇದ್ದಾರೆ ಅಲ್ಲಿ ಸ್ಪೇಸ್ ಸ್ಟೇಷನಲ್ಲಿ. So each one will be doing different experiments. So ಆ ಥರ ನಾವು ಸ್ಟೇಷನ್ ಬಿಲ್ಡಪ್ ಮಾಡ್ಬೇಕಾದ್ರೆ ಕೆಲವು ಏನೋ ಈ ಥರ ಹೋಗಿ ಸಿಕ್ಕಾಕೊಂಡಾಗ ಹೇಗೆ ರೇಡಿಯೇಷನ್ ಕಂಟ್ರೋಲ್ ಮಾಡಬೇಕು, ನಮ್ಮ ಸ್ಪೇಸ್ ಸ್ಟೇಷನಲ್ಲಿ ಯಾವ್ಯಾವ ಥರ ಮೆಟೀರಿಯಲ್ಸ್ ಯೂಸ್ ಮಾಡಬೇಕು, ಯಾವ ಥರ ಸ್ಕ್ರೀನಿಂಗ್ ಮಾಡಬೇಕು, ಇದೆಲ್ಲ ಅನೇಕ ಪಾಠಗಳಾಗತ್ತೆ ಇದರಿಂದ. ಆ ಸ್ಪೇಸ್ ಸ್ಟೇಷನ್ ಅಂದರೆ ಒಂದೇ ದಿವ್ಸಕ್ಕೆ ಕಟ್ಟೋಕ್ಕಾಗಲ್ಲ, ಒಂದೇ ಸಲ ಹೋಗಿ ಒಂದು ಸ್ಪೇಸ್ ಸ್ಟೇಷನ್ ಇಡೋಕ್ಕಾಗಲ್ಲ. ಯಾಕಂದರೆ ಅದು ಮಾಡ್ಯೂಲ್ಸಲ್ಲಿರುತ್ತೆ. ಒಂದು ಈ ಸ್ಪೇಸ್ ಸ್ಟೇಷನ್ ಕಟ್ಟಬೇಕಾದ್ರೆ ಒಂದೊಂದೇ ಮಾಡ್ಯೂಲ್ ಹೋಗಿ ಹೋಗಿ ಅದನ್ನು ಡಾಕ್ ಮಾಡಬೇಕು. ಅದೇ ಮೊನ್ನೆ ನಾವು ನೋಡಿದ್ವಲ್ಲ, ಡಾಕಿಂಗ್ ಆಯಿತು, ಅನ್ಡಾಕಿಂಗ್ ಆಯಿತು ಅಂತ. ಅದು ಮಾಡ್ಯೂಲ್ಸ್ಗಳು ಅಂದರೆ ನೀವು ಈ ಒಂದು ಜೋಡಿಸೋದು ಇರುತ್ತಲ್ಲ, ಈ ಲೆಗೋ ಪಜಲ್ ಗೇಮ್ಸ್, ಆ ಥರ ಜೋಡಿಸಿ ಜೋಡಿಸಿ ಸ್ಪೇಸ್ ಸ್ಟೇಷನ್ ಮಾಡೋದು. ಸೊ ಅದಕ್ಕೆ ಆ ಡಾಕಿಂಗು ಮತ್ತು ಅನ್ಡಾಕಿಂಗು ಭಾಳ ಇಂಪಾರ್ಟೆಂಟ್. ಆ ಸ್ಪೇಡೆಕ್ಸ್ ಮಿಷಿನ್ ಮಾಡಿದ್ವಲ್ಲ, ಸೊ ಡಾಕಿಂಗು ಆಯಿತು, ಅನ್ಡಾಕಿಂಗು ಆಯಿತು. ಸೊ ಈಗ ನಾವು ಮುಂದಿನ ಹೆಜ್ಜೆ ಇಡ್ತಾ ಇದ್ದೀವಿ, ಏನೋ ಸ್ಪೇಸ್ ಸ್ಟೇಷನ್ ಬಿಲ್ಡಪ್ ಮಾಡೋಕ್ಕೆ. ಸೊ ಆ ಥರ ಸ್ಪೇಸ್ ಸ್ಟೇಷನ್ ಬಿಲ್ಡಪ್ ಮಾಡ್ಬೇಕಾದ್ರೆ ISS ಭಾಳ ಹಳೇದು, ಈಗ ಡಿ ಆರ್ಬಿಟ್ ಮಾಡಬೇಕು ಅಂತ ನೋಡ್ತಾ ಇದ್ದಾರೆ. ಅಂದರೆ ಕೆಳಗೆ ಇಳಿಸ್ಬೇಕು, ಅದ್ರಲ್ಲಿ ಆಯಸ್ಸು ಆಯ್ತಾ ಬಂತು ಅಂತ. ಸೊ ಯಾವ ಥರ ಕಟ್ಟಿದೆ, ಮುಂದೆ ಕಟ್ಬೋದು, ಯಾವ ಥರ ನಾವು ಯಾವ ಥರ ಇನ್ನೂ ಹೆಚ್ಚಿಗೆ ಆಸ್ಟ್ರೋನಾಟ್ಸ್ ಕೆಲಸ ಮಾಡೋಕ್ಕೆ ಮತ್ತು ಹೆಚ್ಚಿಗೆ ಅವ್ರ ಸೇಫ್ಟಿ ಪ್ರಿಕಾಷನ್ಸ್ಗೆ ಇದನ್ನೆಲ್ಲ ಅಳವಡಿಸ್ಕೋತಾರೆ ಹೊಸ ಸ್ಪೇಸ್ ಸ್ಟೇಷನ್ ಕಟ್ಟಬೇಕಾದ್ರೆ. ಮತ್ತು ನಮ್ಮ ಗಗನಯಾತ್ರಿಗಳಿಗೂ ಒಂದು ಟ್ರೈನಿಂಗ್ ಆಗುತ್ತೆ. ಈ ಗಗನಯಾನ 3 ದಿವಸ ಅಂದಿದ್ದು 30 ದಿವಸ ಆದರೆ ಯಾವ ಥರ ಪ್ರಿಕಾಷನ್ಸ್ ತೊಗೋಬೇಕು, ಸುನೀತಾ ವಿಲಿಯಮ್ಸ್ ಥರ ಆದರೆ ಮುಂದೆ ಏನು, ಈ ಥರ ಎಲ್ಲ ಯೋಚನೆಗಳು ಅವರು ಸುಮಾರು. ಈಗ ಚಂದ್ರಯಾನ 3 ಮಾಡ್ಬೇಕಾದ್ರೆ ಒಂದು ಫೇಲ್ಯೂರ್ ಆದರೆ ಒಂದು, ಒಂದು ಫೇಲ್ಯೂರ್ ಆದರೆ ಒಂದು ಅಂತ ರೆಡಂಡೆನ್ಸಿ ಅಂತಾರೆ. ಅದನ್ನು ಸಿಕ್ಕಾಪಟ್ಟೆ ಮಾಡ್ಕೊಂಡಿದ್ರು ಚಂದ್ರಯಾನ 3ಯಲ್ಲಿ. Because Chandrayaan 2 ನಮಗೆ ಅನುಭವ ಆಗಿತ್ತು. ಅದೇ ಥರ ಈ ಥರನೂ ಮಾಡ್ಕೋತಾರೆ. ಅಂದರೆ ಒಂದು ಪ್ರಾಬ್ಲಮ್ ಆದರೆ ಇನ್ನೊಂದು ಏನು ನೆಕ್ಸ್ಟ್ ಸ್ಟೆಪ್, ಒಂದು ಪ್ರಾಬ್ಲಮ್ ಆದರೆ ಇನ್ನೊಂದು ಏನು ನೆಕ್ಸ್ಟ್ ಸ್ಟೆಪ್ಪು, ಈ ಥರ ಅವರು ಪ್ರಿಪೇರ್ ಆಗೋಕ್ಕೆ ಶುರು ಮಾಡ್ತಾರೆ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಸುನೀತಾ ವಿಲಿಯಮ್ಸ್ ಭೂಮಿಗೆ ಸುರಕ್ಷಿತವಾಗಿ ಮರಳೋದನ್ನು ಇಡೀ ಜಗತ್ತು ಕಾತರದಿಂದ ಕಾಯ್ತಾ ಇದೆ. ಹಾಗೂ ನಾವು ಕೂಡ ಅವರು ಸುರಕ್ಷಿತವಾಗಿ ಮರಳಲಿ, ಜೊತೆಗೆ ಬೇಗ ಅವರ ಆರೋಗ್ಯದಲ್ಲಿ ಸುಧಾರಣೆ ಕಾಣಲಿ ಅಂತ ಹಾರೈಸೋಣ. ಇದೇ ರೀತಿಯಾದಂಥ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ Vijay Karnataka web video like ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.